ಮಾತಾಡ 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 ಮಾತಾಡದೆ ಇದ್ರೆ ನಾನು ಹೆಡಲಿ ಬರ್ತದೆ ಇವತ್ತೀಗ. ನಾನು ಜೀವ ತಗೊಳ್ತೇವೆ ಇವತ್ತು. ಮಾತಾಡು ಮಾತಾಡು ಮಾತಾಡು, ಬೇಗ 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 ಮಾತಾಡು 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 ಮಾತಾಡು.
ನಂಗೆ ಅವಳ ಮುಖ ನೋಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ಮಾತಾಡು ಮಾತಾಡು ಮಾತಾಡು.
ನಂಗೆ ಅವಳ ಮುಖ ನೋಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ,
ದಿತಿ ದಿನಮಣಿ ಕಾಂತಿಯ ಸುಮನೆ, ದಿತಿ ದಿನಮಣಿ ಕಾಂತಿಯ ಸು ಸು ಸುಮನೆ ಶೀಲೆ ಗು ಗುಣಮಣಿ ಶೋ.
ಅಣ್ಣ ನಮಸ್ಕಾರ. ಇದು ಗುಡುಮಣಿ, ಇದು ಇದು ಗುಂಡುಮಣಿ.
ಒಳ್ಳೆ ಕಥೆಯಾ?
ಹೌದೌದು, ನಮ್ಮಲ್ಲೊಬ್ರು ಉಬ್ಬಾಯಿ ಭಾಗವತರಿದ್ರು.
ಹಾ ಹಾ
ಅವ್ರು ಹೀಗೆ ಮಾತಾಡುದು ಅಂದ್ರೆ ಎಲ್ಲೇ ಕಾರ್ಯಕ್ರಮ ಆಗಲಿ ನೇರಲ್ಲಿ ಹೋದ್ರು ಕಾರ್ಯಕ್ರಮ ವ್ಯವಸ್ಥಾಪಕ ಹತ್ರ ಹೋಗ್ಕೊಂಡು ಸ್ವಲ್ಪ ಗಣ್ಯ ವ್ಯಕ್ತಿ ಊರಿನಲ್ಲಿ, ಇದು ನಾನು ನನ್ನ ನಾಲ್ಕು ಪದ್ಯ ಹೇಳ್ತೇನೆ ಅಂದ್ರು. ಶುರು ಮಾಡಿಬಿಟ್ಟರು ಪದ್ಯ.
ಏನು
ಅಗಸು ತನ್ನ ಮನು ಏನು ಮಾಡ್ರು ಮುಂದೆ ಹೋಗುದಿಲ್ಲ. ಹಾ ಹಾ
ಅಲ್ಲ, ಮುಂದೆ ಅವರು ಹೋಗುದು ಬೇಡ, ಆ ಸುಧನು ಕತೆ.
ಸುಧನ್ವ ಪಾಪ ಅವನು ಅವನು ಒಬ್ಬರು ದ್ವೇಷ ಮಾಡುವವ. ಆವತ್ತೊಂದು ಉತ್ಸಾಹದಿಂದ ದ್ವೇಷ ಮಾಡ್ಬೇಕಂತ ಮಾಡ್ಕೊಂಡು ಮೊದಲೇ ಕೂತಿದ್ದವ.
ಹಾ ಹಾ
ಅಷ್ಟೊತ್ತಿ ಅಗಸು ತನ್ನು ಪ್ರವೇಶ ಮಾಡಿ ನಿಂತ್ರ ಇವ್ರದ್ದು ಮುಂದೆ ಹೋಗುದಿಲ್ಲ.
ಹೌದು.
ಇವು ಕಾಲಕ್ಕೆ ಹೀಗೆ ಮಾಡ್ತಾ ಇದ್ದ. ಆಚೆ ಮೊದ್ಲೇಗಾರ ಪಾಪ ಕೈ ಹೀಗೆ ಮಾಡ್ಕೊಂಡು ನಿಮ್ಮ ಕರ್ಮ ನೀವು ಆ ಪದ್ಯ ಹೇಳ್ರ ಎಲ್ಲಿ ಬಾರಿಸುದು ಕೇಳ್ದ.
ಅಲ್ಲ, ಸಂಯಮ ಸರಿ ಮಾಡಿ ಅವನಿಗೆ ಸರಿ ಉಂಟಲ್ಲ.
ಯಾಕೆ ಹೇಳ? ಹಾ ಇಲ್ಲಪ್ಪ ಅವನ ನೀವು ಹೀಗೆ ಪದ್ಯ ಹೇಳ್ರೆ ನಾ ಚಂದ ಚೂರಿ ಆಗ್ತದೆ. ಗೊತ್ತಾಯ್ತು, ಎಲ್ಲ ಉಗ್ರೆ.
ಗಾತ್ರ ಏನೇ ನಿನ್ನಂದ, ಏನೇ ನಿನ್ನ ಚಂದ, ಓ ನೇತ್ರ ಎಂದು ನಿನ್ನನ್ನು ಕಂಡಂತಹ ನಾನು ಸೋತಿದ್ದೇನೆ.
ಇಲ್ಲಪ್ಪ. ಆ ಆ ಆ
ಕೇವಲ ದೈಹಿಕ ಚಪಲವನ್ನು ತೀರಿಸುವುದಕ್ಕಾಗಿ ಅಲ್ಲ, ನನ್ನ ವಂಶವನ್ನು ಬೆಳಗುವುದಕ್ಕೆ, ನನ್ನ ಸಖೆಯಾಗಿ ಮನದನ್ನೆಯಾಗಿ ನನ್ನ ಮನವನ್ನು ನನ್ನ ಮನೆಯನ್ನು ಬೆಳಗುವುದಕ್ಕೆ ಬರ್ತೀಯ ನೇತ್ರ.
ಆ ಆ ಚೀಕ ಇಲ್ಲ
ಆಳಿಸು
ನನಗೆ ಕೊಟ್ಟೆ ಕಡೆ ಕೊಡಿಸ್ತೀಯ? ಬರ್ತೀನಿ.
ಕೊಡ್ಲಾ?
ಅಲ್ಲ,
ಏ ಎಂತ ಏನ್ ಹೇಳು?
ನನಗೆ ಬಹಳ ಸಂತೋಷ ಆಯ್ತು ಮಾರಾಯ. ನನಗೆ ಕಲ್ಪನೆ ಇರಲಿಲ್ಲ.
ಹಾ
ಆವಾಗಲ್ಲಿ ಮಾಡಿದ್ ನೋಡಿದ್ರೆ ನಿನ್ನ ಹತ್ರ ಜೀವಮಾನದಲ್ಲಿ ಮದುವೆ ಆಗ್ಲಿಕ್ಕೆ ಆಗುದಿಲ್ಲ, ಅವಳಲ್ಲಿ ಮಾತಾಡ್ಲಿಕ್ಕೆ ಬರುದಿಲ್ಲ ಅಂತ ಲೆಕ್ಕ ಹಾಕ್ದೆ.
ಹಾ ಹಾ
ಇಲ್ಲಿಗೆ ಮಾಡಿ ತೋರಿಸಿದ್ಯಲ್ಲ, ಈಗ ಧೈರ್ಯ ಬಂತು.
ಹೌದು. ಹಾ ಹಾ ಹೌದು ಹೌದು ಹೌದಾ?
ಇಷ್ಟು ಮಾಡ್ಬೇಕು ಅಂತಿಲ್ಲ, ಇದ್ರಲ್ಲಿ ಅರ್ಧ ಮಾಡಿದ್ರು ಸಾಕು, ಅವಳು ಹೋಗ್ತಾಳೆ, ವಿಶ್ವಾಸ ಉಂಟು ನನಗೆ. ಯಾವ್ದು ಇಲ್ಲಲ್ಲ ಅಲ್ಲಿ ಹೋಗುವ.
ಮಾತಾಡು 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 ಮಾತಾಡದೇ ಇದ್ರೆ ನಾನು ಹೆಡಲಿ ಬರ್ತದೆ ಇವತ್ತೀಗ. ನಾನು ಜೀವ ತಗೊಳ್ತೇವೆ ಇವತ್ತು. ಮಾತಾಡು ಮಾತಾಡು ಮಾತಾಡು. ಏ, ಬೇಗ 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 ಮಾತಾಡು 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 ಮಾತಾಡು.
ನನಗೆ ಅವಳ ಮುಖ ನೋಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ಮಾತಾಡು ಮಾತಾಡು ಮಾತಾಡು.
ನನಗೆ ಅವಳ ಮುಖ ನೋಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ಮಾತಾಡು ಮಾತಾಡು.
ದಿದಿ ದಿನಮಣಿ ಕಾಂತಿಯ ಸೋಮನೇತ್ರೆ, ದಿದಿ ದಿನಮಣಿ ಕಾಂತಿಯ ಸು ಸು ಸುಮನೇತ್ರೆ ಶೀಲೆ ಗು ಗುಣಮಣಿ ಶೋ.
ಅಣ್ಣ ನಮಸ್ಕಾರ. ಇದು ಗುಡುಮಣಿ, ಇದು ಇದು ಗುಂಡುಮಣಿ. ಇದು ಅಲ್ಲ, ನಿನ್ನ ನಂಬ್ಕೊಂಡು ನಾ ಬಂದಲ್ಲ ಮರೆಯ, ನಿನ್ ಎಂತದ್ದ ಅಲ್ಲಿ ಹೇಳಿದ್ದೇನೆ ನೀನು. ಎಷ್ಟು ಕಷ್ಟ ಆದ್ರೂ ನಾ ಮಾತಾಡಿಸ್ತೇನೆ ಅಂದೆ, ಹೌದಾ? ಇಲ್ಲಿ ಬಂದ್ಕೊಂಡು ಗುಗ್ಗು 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 ಗಿಗಿ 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 ಗಿಗಿ. ಅಲ್ಲ ನಿನ್ ಹಾ
ನಾನು ಮಾತೆಲ್ಲ ಆಡ್ತೇನೆ, ಅಂದ್ರೆ ಅವಳ ಮುಖ ನೋಡಿದ
ಮಾತಾಡ್ತ ನೀನು ಮುಖ ನೋಡುದಲ್ಲ, ನಿನ್ನ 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 ಮಾತು ನಂಗೆ ಹಳೆ ಕತೆ ನೆನಪಾಗ್ತಾ ಉಂಟು.
ಎಂತದ ಹಳೆ ಕಥೆಯ ಹೇಳು.
ನಮ್ಮಲ್ಲೊಬ್ರು, ಹೌದೌದು, ನಮ್ಮಲ್ಲೊಬ್ರು ಉಬ್ಬಾಯಿ ಭಾಗವತರಿದ್ರು.
ಹಾ ಹಾ ಹಾ
ಅವ್ರು ಹೀಗೆ ಮಾತಾಡುದು ಅಂದ್ರೆ ಎಲ್ಲೇ ಕಾರ್ಯಕ್ರಮ ಆಗ್ಲಿ ನೇರಲ್ಲಿ ಹೋದ್ರು ಕಾರ್ಯಕ್ರಮ ವ್ಯವಸ್ಥಾಪಕ ಹತ್ರ ಹೋಗ್ಕೊಂಡು ಸ್ವಲ್ಪ ಗಣ್ಯ ವ್ಯಕ್ತಿ ಊರಿನಲ್ಲಿ, ಇದು ನಾನು ನನ್ನ ನಾಲ್ಕು ಪದ್ಯ ಹೇಳ್ತೇನೆ ಅಂದ್ರು.
ಹಾ ಅಂಗವೈಕಲ್ಯ ಇದ್ದವರಿಗೆ ಅಂತ ಚಪ್ಪಲಗಳು
ಹೆಚ್ಚು. ಆದ್ರೆ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದವರಿಗೂ ಸಮಸ್ಯೆ ಆಗುದಿಲ್ಲ ಅಂತ ಹೇಳಿ ಹೆಚ್ಚು ಬರುವುದಿಲ್ವಾ?
ಯಾಕಂದ್ರೆ ಗಣ್ಯರು
ಗಣ್ಯರು ಹೌದು, ಐದು ಸಾವಿರ ಕೊಡ್ತಾರೆ ಕಾರ್ಯಕ್ರಮಕ್ಕೆ. ಹಾಗಾಗಿ ಆಗುದಿಲ್ಲ ಹೇಳಲಿಕ್ಕೂ ಆಗುದಿಲ್ಲ. ಅವಕಾಶ ಕೊಟ್ಟರು ಅಂತ ತಿಳ್ಕೊ, ಶುರು ಮಾಡಿಬಿಟ್ಟರು ಪದ್ಯ.
ಏನು
ಅಗಸುತನ್ನು ಮನು
ನ ನ ನ.
ಏನು ಮಾಡ್ರು ಮುಂದೆ ಹೋಗುದಿಲ್ಲ. ಹಾ ಹಾ
ಅಲ್ಲ, ಮುಂದೆ ಅವರು ಹೋಗುದು ಬೇಡ, ಆ ಸುಧನು ಕಥೆ ಅಂತ.
ಸುಧನ್ವ ಪಾಪ ಅವನು ಅವನು ಒಬ್ಬರು ವೇಷ ಮಾಡುವವ. ಆವತ್ತೊಂದು ಉತ್ಸಾಹದಿಂದ ವೇಷ ಮಾಡ್ಬೇಕಂತ ಮಾಡ್ಕೊಂಡು ಮೊದಲೇ ಕೂತಿದ್ದ ಅವ.
ಹಾ ಹಾ
ಅಷ್ಟೊತ್ತಿ ಆಗ ಸುತ್ತನ್ನು ಪ್ರವೇಶ ಮಾಡಿ ನಿಂತ್ರ ಇವ್ರದ್ದು ಮುಂದೆ ಹೋಗುದಿಲ್ಲ.
ಹೌದು.
ಇವು ಕಾಲಕ್ಕೆ ಹೀಗೆ ಮಾಡ್ತಾ ಇದ್ದ. ಆಚೆ ಮೊದಲೇಗಾರರ ಪಾಪ ಕೈ ಹೀಗೆ ಮಾಡ್ಕೊಂಡು ನಿಮ್ಮ ಕರ್ಮ ನೀವು ಆ ಪದ್ಯ ಹೇಳ್ರೆ ಎಲ್ಲಿ ಬಾರಿಸುದು ಕೇಳ್ದ.
ಅಲ್ಲ, ಸಂಧ್ಯಮ ಸರಿ ಮಾಡಿ ಅವನಿಗೆ ಸರಿ ಉಂಟಲ್ಲ
ಯಾಕೆ ಹೇಳ? ಹಾ ಇಲ್ಲಪ್ಪ, ಅವನ ನೀವು ಹೀಗೆ ಪದ್ಯ ಹೇಳ್ರೆ ನಾ ಚಂದ ಚೂರಿ ಆಗ್ತದೆ. ಗೊತ್ತಾಯ್ತು, ಎಲ್ಲ ಉಗ್ರೆ ಇಂತಹ ಕತೆ. ನೀ ಅಲ್ಲೊಂದು ಅಂದ್ರೆ
ನೋಡು. ನಮ್ಗೆ ಅವಳು ಮುಖ ನೋಡಿದ್ರೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಬೇಕು ಅಂತ ಉಂಟು, ಆದ್ರೆ ಅವಳ ಮುಖ ಕಂಡಾಗ ಎಲ್ಲ ಮರ್ತೋಗ್ಬಿಡ್ತು.
ಓ ನಿನ್ನ ಕಷ್ಟ. ಹಾ ಈಗಲೇ ಈಗ ಹೇಳ್ತೆ ಮರೆ, ಮದ್ವೆ ಆದ್ಮೇಲೆ ಎಂತ ಕತೆ ಮರೆ. ಏನೇ ಇರಲಿ, ಒಂದು ಕೆಲಸ ಮಾಡು, ನೀನು ಮಾತಾಡೋ ಮನಸ್ಸು ಉಂಟಲ್ಲ, ಅವಳ ಮುಖ ನೋಡುದು ಬೇಡ.
ನೋಡ್ಬೇಕು ನಾನು. ಹಾ ಉಂಟು.
ಈ ಕಂಬ ನೋಡ್ಕೊಂಡು ಅವಳೇ ಅಲ್ಲಿ ಮಾಡ್ದಿಲ್ಲ, ಅವಳೇ ಅಂತ ತಿಳ್ಕೊಂಡು ನೀ ಮಾತಾಡು. ನಾವು ಹೇಳಿ ಬರ್ತೇವೆ.
ಅಮ್ಮ ಮುಂದೆ ಬಾ. ನೋಡಮ್ಮ, ನಾವು ಕಷ್ಟ ನಿಂಗೆ ಅರ್ಥ ಆಗುದಿಲ್ಲ. ನಿನ್ನ ಮುಖ ನೋಡ್ರೆ ಅವನಿಗೆ ಮಾತಾಡ್ಲಿಕ್ಕೆ ಕಷ್ಟ. ಹಾಗಂತ ವಿಷಯ ಹೇಳ್ಬೇಕು ಅಂತ ಬಹಳ ದಿವಸ ಕಾಯ್ತಾ ಇದ್ದವ. ಹಾಗಾಗಿ ಅವ ಏನು ಹೇಳ್ತಾನೆ ಎಂಬುದೊಂದು ಕೇಳಿ ಒಂದು ಸಹಕಾರ ಕೊಡು. ಒಂದ್ ಜಾತಿ ಅತಿಥಿ ಕಲಾವಿದರಿದ್ದಾಗ ಅವ ಹೆಚ್ಚು ಮಾತಾಡ್ರೆ ಸಿಟ್ಟು ಬರುದು ಬೇಗ. ನಂಗೆ ಎಂತದ್ದು ಬೇಡ ಹೇಳಿ ನೀರತಕ್ಕ ಹೊರಟರು ಹೊರಟ. ಮಾತಾಡಿ ಹೇಳು, ಒಂದು ಉಪಕಾರ ಮಾಡು. ಹಾ, ಈಗ ಶುರು ಮಾಡ.
ಹೃದಯ ದೇಗುಲದಲ್ಲಿ ಚೆಲುವೆ ನಿನ್ನ ಮುದದಿಂದ ಅರ್ಚಿಸುವೆ ನಿತ್ಯವೂ ಚೆನ್ನ. ಮುದದಿಂದ ಅರ್ಚಿಸುವೆ ನಿತ್ಯವೂ ಚಿನ್ನ. ಹೃದಯ ದೇಗುಲದಲ್ಲಿ ಚೆಲುವೆ ನಾನಿನ್ನ ಮುದದಿಂದ ಲಕ್ಷಿಸುವೆ ನಿತ್ಯವೂ ಚಿನ್ನ. ಮುದದಿಂದ ಅರ್ಚಿಸುವೆ ನಿತ್ಯವೂ ಚಿನ್ನ. ಮನದಾಸೆ ಅರುಹುವೆನು ಮನವಿಟ್ಟು ಕೇಳೆ, ಮನದಾಸೆಗರುಹುವೆನು ಮನವಿಟ್ಟು ಕೇಳೆ, ಮನವಿಟ್ಟು ಕೇಳೆ, ಮನದೊಡತಿಯಾಗುವೆಯ, ಮನದೊಡತಿಯಾಗುವೆಯ ನಿಶ್ಚಯವ ಪೇಳೆ, ನಿಶ್ಚಯವ ಪೇಳೆ, ನಿಶ್ಚಯವ ಪೇಳೆ. ಮನದಾಸೆಗರುಹುವೆನು ಮನವಿಟ್ಟು ಕೇಳೆ, ಮನದೊಡತಿಯಾಗುವೆಯ ನಿಶ್ಚಯವ ಪೇಳೆ.
ನೇತ್ರ ದಿಗ್ವಿಜಯ ಕಟಕಿಯಾಡುತ್ತಾನೆಂದು ಸರ್ವಥಾ ಭಾವಿಸಬೇಡ. ಎಂದೋ ನಿನ್ನ ಸುಂದರವಾದ ಮೂರ್ತಿಯನ್ನು ನನ್ನ ನಿರ್ಮಲವಾದ ಹೃದಯ ದೇಗದ ದೇಗುಲದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಮಾತ್ರ ಅಲ್ಲ, ಅನುದಿನವೂ ಆರಾಧಿಸುತ್ತಿರುವ ನಿನ್ನ ಆರಾಧಕನೇ ನಾನು. ಹೇಳು, ನನ್ನ ಮಾತಿಗೆ ಮುಚ್ಚು ಮರೆಯಿಲ್ಲದೆ ದಯವಿಟ್ಟು ಹೇಳು, ನನ್ನ ಮನೆಯೊಳತಿಯಾಗಿ, ಮನದನ್ನೆಯಾಗಿ, ನನ್ನ ಹೆಂಡತಿಯಾಗಿ ಬರ್ತೀಯ?
ಖಂಡಿತ.
ಅರಿತೆ ನಾನೆಲ್ಲ ಹರನ, ಅರಿತೆ ನಾನೆಲ್ಲ ಹರನ, ಆದರೆ ಎರಡಿಲ್ಲ ಮನವು ಮದನ. ವರಿಸೆನ್ನ ಚಂದ್ರವದನ, ವರಿಸೋ ವರಿಸಿಲ್ಲ ಚಂದ್ರವದನ, ಬೆಳಗುವೆನು ಹರುಷದಿಯೋ ನಿನ್ನ ಸದನ.
ನಿನ್ನನ್ನು ನೋಡಿದ್ರೆ ನನಗೆ ಅಯ್ಯೋ ಪಾಪ ಅಂತ ಅನ್ನಿಸ್ತದೆ. ನಮ್ಮನೆ ಕೆಲಸದವಳವಳು, ಅವಳನ್ನು ಬಂದ್ಕೊಂಡು ನಿನ್ನ ಪ್ರೇಮ ನಿವೇದನೆ. ಆದ್ರೆ ಏನ್ ಮಾಡೋಣ, ನಿನ್ನ ಯೋಗ ಬಹಳ ಒಳ್ಳೆಯದು. ಯಾಕಂದ್ರೆ ನಿನ್ನನ್ನು ನಾನು ಮೆಚ್ಚಿಕೊಂಡಿದ್ದೇನಲ್ಲ. ಹಾಗಾಗಿ ಕೇಳು, ನಿನ್ನ ಹೆಂಡತಿಯಾಗಿ ನಿನ್ನ ಮನೆಯನ್ನು ಬೆಳಗುವ ಭಾಗ್ಯ ದೇವತೆಯಾಗಿ ನಾನು ಬರುವುದಕ್ಕೆ ಸಿದ್ಧ.
ವಾರಿಯಲ್ಲಿ ಹೋಮವೇಕೆ, ವಾರಿಯಲ್ಲಿ ಹೋಮವೇಕೆ, ನಾನಿನ್ನ ನಾರಿಯಲ್ಲಿ ಬರಲು ಸಾಕೆ, ನಾನಿನ್ನ ನಾರಿಯಲ್ಲಿ ಬರಲು ಸಾಕೆ. ಈ ರೀತಿ ನುಡಿಯಲೇಕೆ ನಮ್ಮತವು ತೋರದೆಂದೆಂದು ಜೋಕೆ.
ಅಯ್ಯೋ ಪಾಪ ಅನ್ನಬೇಕಾದ್ದು ನನ್ನ ಬಗ್ಗೆ ಅಲ್ಲ, ಅದು ನಿನ್ನ ಬಗ್ಗೆ.
ಹ್ಮ್ ಯಾಕ?
ನಾನು ಯಾಕೆ ಅವಳಲ್ಲಿ ಕೇಳಿದೆ?
ಹ್ಮ್
ಪ್ರೇಮ ನಿವೇದನೆ ಮಾಡಿಕೊಂಡೆ.
ಓಹೋ.
ಆದರೆ ನೀನು ಇಷ್ಟ ಇಲ್ಲ ಅಂತ ಹೇಳಿದ ಒಬ್ಬ ಗಂಡು ಮಗನ ಮಗ್ಗಿ ಬಳಿಗೆ ಮತ್ತೆ ಮತ್ತೆ ಒಂದು ಕಾರ್ತೀಯ ಬೇಡ್ತೀಯ ಅಂತಾದ್ರೆ ಇದರ ಅರ್ಥ ಏನು?
ಹ್ಮ್ ಏನು?
ಊರಲ್ಲಿ ನಿನ್ನನ್ನು ಕೊಂಡು ಹೋಗುವ ಗಂಡು ಮಗ ಯಾವನೂ ಇಲ್ಲ ಅಂತಲೇ ಅರ್ಥ.
ಹ್ಮ್ ಹ್ಮ್
ವ್ಯರ್ಥ ಪ್ರಯತ್ನಕ್ಕೊಂದು ಹೆಸರುಂಟು, ನೀರಮೇರಣ ಹೋಮ.
ಏನು? ಓಹೋ.
ಅದನ್ನ ಸಾಮಾನ್ಯ ಹೆಡ್ಡನಾದರೂ ಮಾಡಲಾರ, ನೀನದನ್ನ ಮಾಡಿಯೇ ಮಾಡ್ತೀಯ.
ಹ್ಮ್ ಹೌದು.
ಏಯ್ ಗಂಡು ಮೀರಿ ಹೆಣ್ಣೆ, ತಪ್ಪಿಯೂ ಈ ಪ್ರಪಂಚದಲ್ಲಿ ಗಂಡು ಗಂಡುಗಳಿಗೆ ಮದುವೆ ಆಗುವುದನ್ನು ನೋಡಿದ್ದೀಯ ನೀನು?
ಹಾ. ಹ್ಮ್ ಹ್ಮ್ ಹ್ಮ್
ವಾರಿಯಲ್ಲಿ ಹೋಮ ಬೇಕೆ, ನಾನಿನ್ನ ದಾರಿಯಲ್ಲಿ ಬರೆನು ದಿಕ್ಕು.
ಹಾ.
ಕೇಳಲು ದಿಕ್ವಿಜಯನೇ, ಕೇಳಲು ದಿಗ್ವಿಜಯ ನಿನ್ನನೇ ಲೀಲೆಯಿಂದಲೇ ವರಿಸಿ ಮುಂದಕ್ಕೆ ಮಾಡುವೆನು ದಿನ ಕಟ್ಟಿಕೋ ಸೆರಗಿನಲ್ಲಿ ಗಂಟ.
ದಿಗ್ವಿಜಯ, ಯಾವುದೋ ಒಂದು ಅನಿವಾರ್ಯತೆಯನ್ನಾದ್ರೂ ಸೃಷ್ಟಿಸಿ ನೀನೇ ನನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟುವ ಹಾಗೆ ಮಾಡಲಿಲ್ಲ, ನಾನು ಶಿವರಂಜಿನಿಲೆ ಸೆರಗಿನಲ್ಲಿ ಗಂಟಿಕ್ಕುಕೊಂಡು.
ಕೇಳಲಿಗೆ ಛಲಗಾತಿ, ಕೇಳಲಿಗೆ ಛಲಗಾತಿ, ಮೆಚ್ಚಿಯ ಶೀಲೆ ಎದೆ ನಾವು ವರಿಸಲಿಯೇ, ಇದು ಜಾರ ನುಡಿಯುತ್ತೆ ನುಡಿಯುವುದಕ್ಕೆ.
ಇಟ್ಟ ಹೆಣ್ಣೆ, ಕೆಟ್ಟ ಹೆಣ್ಣೆ, ಕೇಳಲೆಗೆ ಛಲಗಾತಿಯೇ.
ಹೌದು. ಏಯ್. ಹಾ.
ಅನಿವಾರ್ಯತೆ ನನ್ನ ಬಾಳಿನಲ್ಲಿ ನೀನು ಸೃಷ್ಟಿ ಮಾಡ್ತೀಯ, ನಿನ್ನಿಂದಲ್ಲ, ಅದು ಯಾವನಿಂದಲೂ ಆಗದು.
ಹ್ಮ್ ಹೌದು. ಹ್ಮ್ ಓಹೋ.
ಹಾ, ನಾನು ಮೆಚ್ಚಿದಂತಹ ನೇತ್ರಳನ್ನು ನಿನ್ನ ಕಣ್ಮುಂದೆಯೇ ನಾನು ಮದುವೆ ಆಗಿ ನಿನ್ನ ಹೊಟ್ಟೆಗೆ ಬೆಂಕಿ ಇಡಲಿಲ್ಲ, ನನ್ನ ಹೆಸರು ದಿಗ್ವಿಜಯನೇ ಅಲ್ಲ.
ಹಾ ಹಾ ಹಾ. ಹಾಗಿದ್ರೆ ಪಂಥ ಪಂಥವೇ, ಈ ಪಂಥದಲ್ಲಿ ಗೆಲುವು
ಪಂಥವೇ ಈ ಪಂಥದಲ್ಲಿ ಗೆಲುವು.
ನನ್ನದೇ.
ಅನು ಜಗತಿ.